ಕೆಆರ್ ನಗರದಲ್ಲಿ ಎಚ್ ಡಿ ರೇವಣ್ಣ ವಿರುದ್ಧ ಕಿಡ್ನಾಪ್ ಕೇಸ್. ಎಲ್ಲವೂ ಗೊತ್ತಿದ್ದು ಕಣ್ಣು ಮುಚ್ಚಾಲೆ ಆಡ್ತಿದ್ದಾರಾ ಭವಾನಿ ರೇವಣ್ಣ? ತನಿಖೆಗೆ ಸಹಕರಿಸುತ್ತೇವೆ ಅಂತಾರೆ, ನೋಟಿಸ್ ಕೊಟ್ರೆ ವಿಚಾರಣೆಗೆ ಹಾಜರಾಗ್ತೀವಿ ಅಂತಾರೆ, ಬೇಲ್ ರಿಜೆಕ್ಟ್ ಆದ್ರೆ ಎಸ್ಕೇಪ್. ನಿನ್ನೆ ಎಷ್ಟು ಹುಡುಕಾಡಿದ್ರೂ ಎಸ್ಐಟಿ ಕೈಗೆ ಸಿಗದ ಭವಾನಿ ರೇವಣ್ಣ. ನಿನ್ನೆ ವಿಚಾರಣೆ ಎದುರಿಸಲು ನೋಟಿಸ್ ನೀಡಿದ್ದ ಎಸ್ಐಟಿ. ಮನೆಗೆ ಹೋಗಿ ಭವಾನಿ ರೇವಣ್ಣನನ್ನ ವಿಚಾರಣೆ ನಡೆಸಲು ಮುಂದಾಗಿದ್ದ ಎಸ್ಐಟಿ. ಆದರೆ ನಿನ್ನೆ ಸಂಜೆಯವರೆಗೂ ಎಸ್ಐಟಿ ಕೈಗೆ ಸಿಗದ ಭವಾನಿ ರೇವಣ್ಣ. ನೋಟಿಸ್ಗೆ ಉತ್ತರವೂ ಇಲ್ಲ, ಮನೆಗೆ ಹೋದರೂ ಪತ್ತೆ ಇಲ್ಲ, ವಿಚಾರಣೆಗೆ ಗೈರು. ಭವಾನಿ ರೇವಣ್ಣಗೆ ಹೆಚ್ಚಾದ ಕಾನೂನು ಕಂಟಕ. ನಿರೀಕ್ಷಣಾ ಜಾಮೀನು ಅರ್ಜಿ ವಜಾದ ಬೆನ್ನಲ್ಲಿ ನೋಟಿಸ್ ನೀಡಿದ ಎಸ್ಐಟಿ. ವಿಚಾರಣೆಗೆ ಹಾಜರಾಗದಿದ್ರೆ ಹುಡುಕಿ ವಶಪಡಿಸಲು ಎಸ್ಐಟಿ ಚಿಂತನೆ. ಸದ್ಯ ಅಜ್ಞಾತ ಸ್ಥಳದಲ್ಲಿರೋ ಭವಾನಿ ರೇವಣ್ಣ ಸಂಬಂಧಿಕರೊಬ್ಬರ ಮನೆಯಲ್ಲಿ ತಲೆಮರೆಸಿಕೊಂಡಿರೋ ಮಾಹಿತಿ. ಯಾವ ಕ್ಷಣದಲ್ಲಾದರೂ ಭವಾನಿ ರೇವಣ್ಣ ವಶ. ಭವಾನಿ ರೇವಣ್ಣ ಎಲ್ಲಿದ್ದೀರಾ ಅನ್ನೋ ಮಾಹಿತಿ ಕಲೆ ಹಾಕ್ತಿರೋ ಎಸ್ಐಟಿ. ಭವಾನಿ ರೇವಣ್ಣ ಇರೋ ಬಗ್ಗೆ ಗೊತ್ತಾದರೆ ಕೂಡಲೇ ವಶಪಡಿಸೋಕೆ ಪ್ಲಾನ್. ಇನ್ಸ್ಪೆಕ್ಟರ್ ಹೇಮಂತ್ ಕುಮಾರ್ ತಂಡದಿಂದ ಹುಡುಕಾಟ. ಭವಾನಿ ರೇವಣ್ಣ ಸಿಕ್ಕರೆ ವಶಪಡಿಸೋದು ಕಟ್ಟಿಟ್ಟ ಬುತ್ತಿ. ಹೈಕೋರ್ಟ್ಗೆ ಹೋಗಲು ಭವಾನಿ ರೇವಣ್ಣ ಚಿಂತನೆ. ಎಸ್ಐಟಿಯಿಂದ ತಪ್ಪಿಸಿಕೊಳ್ಳೋಕೆ ಭವಾನಿ ರೇವಣ್ಣಗೆ ಇರೋದೊಂದೇ ಚಾನ್ಸ್. ಹೈಕೋರ್ಟ್ಗೆ ನಿರೀಕ್ಷಣಾ ಜಾಮೀನು ಅರ್ಜಿ ಸಲ್ಲಿಸಿರುವುದು ಸದ್ಯದ ದಾರಿ. ಭಾನುವಾರ ಹಿನ್ನೆಲೆ ಕೋರ್ಟ್ ರಜೆ. ಭವಾನಿ ರೇವಣ್ಣನಿಗೆ ತಲೆ ಮರೆಸಿಕೊಂಡಿರೋ ಪರಿಸ್ಥಿತಿ. ನಾಳೆ ಹೈಕೋರ್ಟ್ಗೆ ನಿರೀಕ್ಷಣಾ ಜಾಮೀನು ಅರ್ಜಿ ಸಲ್ಲಿಸುವ ಸಾಧ್ಯತೆ.